ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ಕಾಶಿಯ ಬಗ್ಗೆ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವು. ಕಾಶಿಯ ಪ್ರಸಿದ್ಧ ಘಾಟ್ಗಳ ಬಗ್ಗೆ ಮಾತಾಡಿದ್ವು, ಮತ್ತು ತೀರ್ಥಯಾತ್ರೆ, ಯಾತ್ರಾ ಸ್ಥಳ ಇಂಥದ್ದೆಲ್ಲ ಮಾತಾಡಿದ್ವು. ಸೊ ಇಂದಿನ ಸಂಚಿಕೆಯಲ್ಲಿ ಇಂದಿನ ಕಾಶಿ ಈಗ ಹೇಗಿದೆ ಕಾಶಿ ಅಂದರೆ ನಾನು ನೋಡಿದಾಗ ಹೇಗಿತ್ತು, ನಾನು ನೋಡಿದ್ದು ಸುಮಾರು ಒಂದು 10 ವರ್ಷದ ಹಿಂದೆ. ಈಗೆಲ್ಲ ಚೆನ್ನಾಗಿ ಮಾಡಿದಾರಂತೆ, ರಿನೋವೇಷನ್ ಎಲ್ಲ ನಡೆದಿದೆ, ಬೇಕಾದಷ್ಟು ಕಾರ್ಯಗಳಾಗಿದೆ ಈಗಿನ ಸರ್ಕಾರ ಬಂದ ಮೇಲೆ. ಸೊ ಒಳ್ಳೆ ಕಾರ್ಯಗಳು ನಡೆದಿದೆ ಅಂತ ಹೇಳ್ತಾರೆ.
ॐ भूर्भुवः सुवः तत्सवितुर्वरेण्यं भर्गो देवस्य धीमहि धियो यो नः प्रचोदयात्। ये देवः सवितास्माकं धियो धर्मादिगोचराः प्रेरयेत्तस्य भर्गस्य तद्वरेण्यम् उपास्महे। तद्वरेण्यम् उपास्महे।
ಸೊ ಆದರೂ ಕಾಶಿ ಯಾವತ್ತಿದ್ರೂ ಹಳೆಯ ಕಾಶಿನೇ, ಪುರಾತನ ಕಾಶಿನೇ. ಆ ಪುರಾತನ ಕಾಶಿ ವಿಷಯನ ಮಾತಾಡುವಾಗ ಇಂದಿನ ಕಾಶಿ ಯಾವ ಥರ ಇದೆ, ನನ್ನ ಮನಸ್ಸಿಗೆ ಹೇಗೆ ಬಂದಿದ್ದು ಅದ್ರ ಬಗ್ಗೆ ಹೇಳಕ್ಕೆ ಹೋಗ್ತೀನಿ ನಾನು. ಸೊ ಅಗೈನ್ ವಾಲ್ಟರ್ ಬೆಂಜಾಮಿನ್ ಅನ್ನೊಬ್ಬ ಪಾಶ್ಚಾತ್ಯ ಪಂಡಿತ ಅವನು ಈ ಥರ ಹೇಳಿದಾನೆ. ಏನು ಹೇಳಿದಾನೆ ಅಂದರೆ, the universal theme underlying all the civilization of Asian and European antiquity can be stated in a single sentence ಅಂತ ಹೇಳ್ತಾನೆ ಅವನು. ಏನಪ್ಪಾ ಅಂದರೆ, they alone shall prosper who live from the powers of cities ಅಂತ ಹೇಳ್ತಾನೆ. ಅಂದರೆ ಒಂದು ನಗರದ ಒಂದು ಪ್ರಖ್ಯಾತ ಗುಣವಿಶೇಷಗಳಿಂದ ಒಂದು ದೇಶ ಕೂಡ ಉಳಿತದೆ, ದೇಶ ಆಗ್ತದೆ ಅನ್ನೋ ಒಂದು ಸಂಗತಿ ಹೇಳ್ತಾನೆ ಅವನು. ಸೊ ಇದು ಒಂದು ರೀತಿಯಲ್ಲಿ ನಿಜ. ಈಗ ಕಾಶಿ ಅಂತಂದ ಕೂಡಲೇ ನಮಗೆ ಅದು ಸಾಂಸ್ಕೃತಿಕ ನಗರ, ದೈವಿಕ ನಗರ, ಎಲ್ಲ ಥರದಲ್ಲೂ ಅದು ಇದಾಗ್ಬಿಟ್ಟಿದೆ. ಅದೊಂದು ನಮ್ಮ ದೇಶದ ಒಂದು ಅನಧಿಕೃತ ಒಂದು ರಾಜಧಾನಿ ಅಂತಲೇ ಹೇಳ್ಬೋದು. ಅದು ಕಾಶಿ ಎಲ್ಲರ ಬಾಯಲ್ಲೂ ಇದೆ, ಪ್ರತಿಯೊಬ್ಬ ಹಿಂದೂ ಬಾಯಲ್ಲೂ ಕಾಶಿ ಗೊತ್ತೇ ಆಗ್ತದೆ. ಅದೊಂದು ರಾಜಧಾನಿ ಅಂತಲೇ ಹೇಳ್ಬೋದು. ಆ ಥರ ಒಂದು ಪ್ರಸಿದ್ಧಿ ಪಡೆದಿದೆ ಅದು. ಸೊ ಬಟ್ ಇಂದಿನ ಕಾಶಿಲಿ ಇದು ಯಾಕೆ ಕಾಶಿ ಇಷ್ಟೆಲ್ಲ ಪ್ರಸಿದ್ಧಿ ಪಡೆದಿರೋ ನಮ್ಗೆ ಯಾಕೆ ಅದನ್ನು ಸಂರಕ್ಷಣೆ ನಾವು ಮಾಡ್ಕೊಳ್ಳಿಲ್ಲ? ಒಂದು ರಾಜಧಾನಿ ಅಂತಂದಮೇಲೆ, ಒಂದು ನಗರ ಅಂತಂದಮೇಲೆ ಅಷ್ಟೊಂದು ಪ್ರಸಿದ್ಧಿ ಇದ್ರೆ ನಾವು ಯಾಕೆ ಅದನ್ನು ಸಂರಕ್ಷಣೆ ಮಾಡಿಕೊಳ್ಳಿಲ್ಲ ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಈ kashi ಇದು ಅಪಾರವಾದ ಅಗಾಧವಾದ ವಿಪರೀತ ಬದಲಾವಣೆ ಆಗ್ತಾ ಇದೆ ಅಲ್ಲಿ, ಮೊದಲಿಂದನೂ ಆಗ್ತಾ ಇದೆ ಬಿಡಿ, ಅದಾಗಿಲ್ಲ ಅಂತ ಏನು ಹೇಳಲ್ಲ. ಬಟ್ ಇದು ಎಷ್ಟು ಸಲ ದಾಳಿಕೋರರ ದಾಳಿಗೆ ಇದಾಯ್ತು ಈಡಾಯ್ತು ಅಂತಂದ್ರೆ ಅದು ಹೇಳೋಕ್ಕಾಗಲ್ಲ, ಅಷ್ಟು ಇದಾಗಿದೆ. ಅದನ್ನು ಯಾಕೆ ರಕ್ಷಣೆ ಮಾಡ್ಕೊಳ್ಳಿಲ್ಲ ಅಂತ. ಯಾಕಂದ್ರೆ ಇದು ನೋಡಿ, ಇದರ ಪ್ರಸಿದ್ಧ ಗುಡಿಗೊಬ್ರು ಇಲ್ಲಿ ಹಳೆ ಕಾಣಬರೋದಿಲ್ಲ ಇವಾಗ, ಅದೆಲ್ಲ ನಾಶ ಆಗೋಗ್ಬಿಟ್ಟಿದೆ. ಸಾವಿರಾರು ವರ್ಷದಿಂದ ದಾಳಿಕೋರರು ಇಲ್ಲಿ ಬಂದ್ಬಿಟ್ಟು ನಾಶ ಮಾಡಾಕ್ಬಿಟ್ಟಿದ್ದಾರೆ. ಪ್ರಾಚೀನ ಅನ್ನೋದ್ಕೊಳ್ಳೋದು ಇವಾಗ ಕಾಣಿಸೋದೇ ಕಷ್ಟ ಅಲ್ಲಿ ಕಾಶಿನಲ್ಲಿ. ಏನಿದ್ರು ಈಗೀಗ ಮಾಡ್ರನ್ ಅಂತ ನಾವೇನು ಹೇಳ್ತೀವೋ ಅಂಥ ಗುಡಿಗಳೇ ಕಾಣಿಸುತ್ತೆ, ಪ್ರಾಚೀನ ಗುಡಿಗಳು ಕಾಣೋದಿಲ್ಲ. ಯಾಕಂದ್ರೆ ಎಲ್ಲವೂ ದಾಳಿಕೋರರ ಆಕ್ರಮಣಕಾರ ಕತ್ತಿ ಕೊಡಲಿಗಳಿಗೆ ಆಹಾರವಾಗ್ಬಿಟ್ಟಿದೆ. ಸೊ kashi ವರ್ಣಿಸದಲ್ಲಿ ಪುರಾಣಗಳಲ್ಲಿ ವರ್ಣಿಸಿದ ಹಾಗೆ ಈಗ kashi ಇಲ್ಲ. ಅಲ್ಲಿ kashi ಆ ಥರ ಇದು ಪ್ರಾಕೃತಿಕ ಸುಂದರವನ ಕಾನನಗಳು, ಆನಂದ ಕಾನನ ಅಂತ ಪುರಾಣಗಳು ಕಲಿಸಿದ ಕಾನನಗಳು ಇವಾಗ ಕಣ್ಮರೆಯಾಗುತ್ತೆ, ಕಾಣಿಸೋದೇ ಇಲ್ಲ ನಮ್ಗೆ, ಇರೋದೇ ಇಲ್ಲ ಅದು. ಮಧ್ಯದಲ್ಲಾಗಲಿ ಎಲ್ಲೇ ಆಗಲಿ ಎಲ್ಲೂ ಸಿಗುದಿಲ್ಲ ನಿಮ್ಗೆ. ಸುತ್ತಮುತ್ತ ಪ್ರದೇಶದಲ್ಲಿ ಸುಂದರ ವೃಕ್ಷ ಸಮೂಹಗಳ ವನ್ಯ ಪ್ರದೇಶಗಳು ಕಾಣಬರೋದು ವಿರಳ ಅಂತ ಹೇಳ್ತಾರೆ. ಕಾಶಿಯ ಪ್ರಸಿದ್ಧ ಗುರು ಶಿಷ್ಯ ಸಂಪ್ರದಾಯಕ ಸಾರುವ ವಿದ್ಯಾಲಯಗಳಾಗಲಿ, ಅಪೂರ್ವ ಋಷಿಮುನಿಗಳ ಆಶ್ರಮಗಳಾಗಲಿ ಎಲ್ಲೂ ಕಾಣುವುದಿಲ್ಲ ಇವಾಗ. ಕಾಶಿಯ ಪ್ರಸಿದ್ಧ ಕೊಳ, ಪವಿತ್ರ ಕುಂಡಗಳು ಮಾಯವಾಗಿ ಈಗ ಕೇವಲ ಬೆರಳಿನಲ್ಲಿ ಎಣಿಸುವಷ್ಟು ಉಳಿದಿವೆ. ಅವು ಕೂಡ ಪವಿತ್ರವಾಗಿ ಉಳಿದಿಲ್ಲ, ಹೊಲಸ ಕೂಪಗಳಾಗಿ ಪರಿವರ್ತನೆಗೊಂಡು ಬಿಟ್ಟಿದೆ ಅದು. ಆದರೆ ಅತ್ಯಂತ ಪ್ರಾಚೀನತೆಯನ್ನು ಉಳಿಸಿಕೊಂಡು kashi ಇಕ್ಕಟ್ಟಾದ ಗಲ್ಲಿಗಳು. ನೀವು ಆ ಗಲ್ಲಿಗಳಲ್ಲಿ ಓಡಾಡೋಕ್ಕಾಗಲ್ಲ, ಒಬ್ರು ಹೋದ್ರೆ ಎದುರುಗಡೆ ಬಂದ್ರೆ ನಿಂತ್ಕೋಬೇಕು ಅಲ್ಲಿ, ಅವನಿಗೆ ಬಿಡ್ಬೇಕು ದಾರಿ, ಅಂಥ ಗಲ್ಲಿಗಳಿದೆ ಅಲ್ಲಿ kashi. ನಾನು ಓಡಾಡಿದ್ದೀನಿ.
ಈಶ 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 ಮಹೇಶ ಈಶ ಗೌರೀಶ ಈಶ ನಾಶ ಮುಕ್ತೀಶ ಮಲ್ಲೇಶ್ವರನೇ.
ಬಹಳ ಆಶ್ಚರ್ಯ ಆಗುತ್ತದೆ, ಅಂಥ ಗಲ್ಲಿಗಳಿದೆ. ಅಂದ್ರೆ ಆ ಗಲ್ಲಿಗಳು ಒಂದ್ ರೀತಿ ಗಲ್ಲಿಗಳು ಯಾಕೆ ಎಷ್ಟು ಇಕ್ಕಟ್ಟಾಗಿದ್ವು ಅಂತಂತಂದ್ರೆ, ಈ ಕುದುರೆ ಸವಾರಿಗಳು ಅಶ್ವದಾಳಿಗಳು ನಡೆಯುವಾಗ ಅವರೆಲ್ಲ ಬರುವಾಗ ಆಗ್ತಾ ಇರ್ಲಿಲ್ಲ, ದಾಳಿ ಮಾಡಕ್ ಆಗ್ತಾ ಇರ್ಲಿಲ್ಲ, ಅವ್ರು ಕುದುರೆ ಕರ್ಕೊಂಡು ಒಳಗೆ ಬರೋಕೆ ಆಗ್ತಾ ಇರ್ಲಿಲ್ಲ. ಸೊ ಕಾದಾಳುಗಳೇ ಬರ್ಬೇಕಾಯ್ತು. ಆವಾಗ ಇವರು ರಕ್ಷಣೆ ಮಾಡ್ಕೊಳಕ್ ಈಸಿ ಆಗ್ತಾ ಇತ್ತು. ಇವರು ಗಲ್ಲಿಗಳಲ್ಲಿ ಓಡಾಡಿ ಅವ್ರಿಗೆಲ್ಲ ದಾರಿ ತಪ್ಪಿಸ್ಬೋದಾಗಿತ್ತು ಅಂತ ಅನ್ಸುತ್ತೆ. ಸೊ ಅದಕ್ಕೆ ಬಟ್ ಪ್ರಾಚೀನ ನಗರಗಳಲ್ಲಿ ಗಲ್ಲಿಗಳು ಸಾಮಾನ್ಯ, ಯುರೋಪ್ನಲ್ಲಿ ಕೂಡ ಗಲ್ಲಿಗಳು ಇವತ್ತಿಗೂ ಇದೆ. ಸೊ ಗಲ್ಲಿಗಳು ಆವಾಗಿನಾಗ ಈಗಿನ ಹಾಗೆ ಅಗಲವಾಗಿ ಇರಲಿಲ್ಲ. ಇಕ್ಕಟ್ಟಾದ ಗಲ್ಲಿಗಳು, ಇಕ್ಕಟ್ಟಾದ ಮನೆಗಳು, ಗೂಡು ಮನೆಗಳು, ವಿಚಿತ್ರವಾಗಿದೆ ಅದು. ಸೊ ಬಟ್ ಈಗ ಆ ಗಲ್ಲಿಗಳಲ್ಲಿ ಒಳಗೆ ಇದ್ದಾಗ ನಮಗೆ ಕಾಣಿಸೋದು ಶತಮಾನಗಳಷ್ಟು ಹಳೇದಾದ ಮನೆಗಳು.
ಅದರಲ್ಲಿ ಬದಲಾವಣೆ ಅಷ್ಟು ಆಗಿಲ್ಲ. ಬಟ್ ಆಧುನಿಕತೆಯ ಕುರುಗಳಾದ ಸಿಮೆಂಟ್ ಮತ್ತು ಟಾರ್ಗಳ ಉಪಯೋಗವನ್ನು ಇಲ್ಲಿ ಗಲ್ಲಿಗಳು ಪಡೆದುಕೊಂಡಿವೆ. ಯಾವ ಗಲ್ಲಿಯಲ್ಲಿಯೂ ಮಣ್ಣು, ಕಲ್ಲು, ಜಲಗಳಿಂದ ಅಲಂಕರಿಸಿ ಸಿಮೆಂಟ್ ಟಾರ್ಗಳಿಂದ ಅಲಂಕರಿಸ್ಬಿಟ್ಟಿದ್ದಾರೆ. ಈಗ ಈ ಅಸಂಖ್ಯಾತ ಓರೆ ಕೋರೆ ಹಾವು ಏಣಿ ಚಕ್ರವ್ಯೂಹಗಳ ಗಲ್ಲಿಗಳಿಗೆ ಹೋಗಿ ಒಳಕರೆ ಪುನಃ ಹೊರಗೆ ಬರೋದು ಮತ್ತು ಸಾಹಸ. ಅದು ಹೊರಗೆ ಬರೋಕ್ಕೆ ಬಹಳ ಕಷ್ಟ. ಸ್ಥಳೀಯರದ ಒಂದು ನೆರವಿಲ್ಲದೆ ನಾವು ಏನು ಓಡಾಡೋಕ್ಕಾಗೋದೇ ಇಲ್ಲ ಅಲ್ಲಿ ಆ ಥರ ಎಲ್ಲಿ. ಮತ್ತು ಇನ್ನೊಂದೇನು ಅಂದರೆ ಅಲ್ಲಿ ಇಕ್ಕಟ್ಟಾದ ಗಲ್ಲಿ ಎರಡೂ ಪಕ್ಕದಲ್ಲಿ ಗಗನಚುಂಬಿ 104 ಮಹಡಿಗಳ ಮನೆಗಳು ಕಟ್ಬಿಟ್ಟಿದ್ದಾರೆ. ಅದು ಹೆಂಗ್ ಮನೆಗಳು ಕಟ್ಟಿದ್ರು ಅಂತಂದ್ರೆ ತಲೆ ಮೇಲೆ ಹೊತ್ಕೊಂಡು ಹೋಗೋ ಕೂಲಿಗಳು ನೋಡ್ಬೇಕು. ಅಲ್ಲಿ ಗಾಡಿಗಳು ಕೂಡ ಬರೋಕ್ಕಾಗಲ್ಲ. ಪಾಪ ಕೂಲಿಗಳು ತಲೆ ಮೇಲೆ ಹೊತ್ಕೊಂಡು ಇಟ್ಟಿಗೆ ಇಟ್ಟಿಗೆ ಕಲ್ಲುಗಳನ್ನ ಹೊತ್ಕೊಂಡು ಬರ್ತಾರೆ ಅಲ್ಲಿ ಮನೆ ಕಟ್ಟಕ್ಕೆ. ಎಲ್ಲ ಶ್ರಮದಲ್ಲಿ ಭಾಳ ಶ್ರಮ ವಹಿಸ್ತಾರೆ ಅಲ್ಲಿ ಮನೆ ಕಟ್ಟಕ್ಕೆ. ನಾನು ಕಣ್ಣಾರೆ ಕಂಡಿದ್ದೀನಿ, ತುಂಬಾನೇ ತುಂಬಾನೇ ಕಷ್ಟಪಡ್ತಾರೆ ಅವ್ರ ಪಾಪ. ಸೊ ಈ ಮನುಷ್ಯ ಪ್ರಾಣಿ ಮಾತ್ರ ನುಸುಳಿ ಓಡಾಡಬಲ್ಲಂತ ಇಂಥ ಗಲ್ಲಿಗಳಲ್ಲಿ ವಾಹನ ಯಂತ್ರಗಳ ಓಡಾಟ ಹೋಗ್ಲಿ, ಎತ್ತು ಬಂಡಿ, ಕುದುರೆ ಬಂಡಿ ಅಥವಾ ಕತ್ತೆ ಬಂಡಿ, ನುಗ್ಗಲಿಗೆ ಆಸ್ಪದನೇ ಇಲ್ಲ. ಇಲ್ಲಿ ಏನೂ ಮಾಡೋಕ್ಕಾಗಲ್ಲ. ತಲೆ ಒಳಗೆ ಕೂಲಿಗಳ ಮೈಬಲ, ತಲೆ ಹೊರಗಳಿಂದ ಎಲ್ಲಾ ಬಗೆಯ ಸರಕು ಸರಂಜಾಮು ನಡೀತಿದೆ ಇದು. ಸೊ ಅಸಂಖ್ಯಾತ ಬಡ ಕೂಲಿಗಳ ಶ್ರಮದಿಂದ ಇಲ್ಲಿನ ಗಲ್ಲಿಗಳ ಮನೆ ಮಾಳಿಗೆ, ಮಹಲ್ಗಳು, ಸೌಧಗಳು, ಗುಡಿ ಗೋಪುರಗಳು ಕಟ್ಟಲ್ಪಟ್ಟಿವೆ, ಇನ್ನೂ ಕಟ್ಟಲಾಗ್ತಿದೆ. ಸೊ ಈ ಲಕ್ಷಾಂತರ ಮೋಕ್ಷ ಪ್ರಾಪ್ತಿಗಾಗಿ ಬರ್ತಾರಲ್ಲ ಜನಗಳು, ಅವರು ಗಂಗಾ ನದಿಯಲ್ಲಿ ಮುಳುಗಿ ಮೈಲ ಕೊಳೆ ತೊಳೆದು ಕಾಶಿ ವಿಶ್ವನ ಗುಡಿ ದೇವ್ರ ದರ್ಶನ ಮಾಡ್ತಾರೆ. ಎಲ್ಲ ನಗರದಲ್ಲಿ ಇರೋ ಹಾಗೇನೆ ಕಾಶಿದಲ್ಲಿ ಕೂಡ ಎಲ್ಲ ಥರ ಜನ ಇದ್ದಾರೆ, ಎಲ್ಲ ಜನಾಂಗದವರು ಇದ್ದಾರೆ. ಅಲ್ಲಿ ಮುಸ್ಲಿಂ ಆಕ್ರಮಣಗೊಂಡ ಮೇಲೆ ಮುಸ್ಲಿಮ್ಸು ಕೂಡ ಇದ್ದಾರೆ. ಇಲ್ಲಿ ಅವ್ರದ್ದೇ ಇಲಾಖೆ ಇದೆ. ಮತ್ತು ಅದು ಭಾಳ ಆಶ್ಚರ್ಯದ ಸಂಗತಿ ಅಂತಂದರೆ ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಏನು ಧರ್ಮಾವರದ ಸೀರೆ ಅಂತ ಕರಿತೀವಲ್ಲ, ಸಿಲ್ಕ್ ಸೀರೆ ಎಲ್ಲ, ಆ ಧರ್ಮಾವರದ ಸೀರೆ ಇಲ್ಲೆಲ್ಲ ಬಂದ್ಬಿಟ್ಟು ಅದು ಪವಿತ್ರ ಅಂತ ಹೇಳ್ಕೊಂಡು ಅದನ್ನು ಕಾಶಿನಲ್ಲಿ ನಾವೆಲ್ಲರೂ ಖರೀದಿ ಮಾಡ್ತೀವಿ. ಅದು ನಡೆದಿದೆ, ಅದು ಹಿಂದಿನ ಹಿಂದಿನ ನಡೆದು ಬಿಡಿದೆ. ಆದರೆ ಈ ಧರ್ಮಾವರದ ಸೀರೆ ನೇಯ್ತಾರಲ್ಲ, ಅವರೆಲ್ಲ ಬಡ ಕಾರ್ಮಿಕರು, ಅವರೆಲ್ಲ ಮುಸ್ಲಿಮರು, ಹಿಂದೂಗಳಲ್ಲ. ನಾವು ಅವ್ರನ್ನ ಮುಟ್ಟಕ್ಕೆ ಅಥವಾ ಅವ್ರನ್ನ ಮನೆಯೊಳಗೆ ಸೇರ್ಸೋಕ್ಕೆ ಅಥವಾ ಅವ್ರು ಒಂಥರ ನೋಡ್ತೀವಲ್ಲ ಮುಸ್ಲಿಮರು ಹಾಗೆ ಹೇಗೆ ಅಂತ ನಾವು ಅಂದರೆ ಒಂದು ಭೇದ ಭಾವ ಇದೆ ಅದು. ಆ ಭೇದ ಭಾವ ನೋಡುವಾಗ ಇವರು ಮುಸ್ಲಿಮರು ನೇಯ್ದಿದ್ದು ಒಂದು ಬಟ್ಟೆನ, ಒಂದು ಸೀರೆನ, ಅದನ್ನ ಒಂದು ಪವಿತ್ರ ಅಂತ ಹೇಳಿ ಅದನ್ನ ದೇವರ ಮುಂದೆ ಇಟ್ಟು ನಾವು ಅದನ್ನ ಪೂಜೆ ಮಾಡಿ ಅದನ್ನ ನಾವು ಹಬ್ಬ ಹರಿದಿನಗಳಲ್ಲಿ ಉಟ್ಕೊಳ್ಳೋದು ಇದೊಂದು ಕಟು ವಿಪರ್ಯಾಸ ಅಂತಾನೆ ಹೇಳ್ಬೋದು.
ಈಶ ಪುರನಾಶ ಭೂತೇಶ ಸರ್ವೇಶ್ವರನೇ, ಈಶ ಮಹೇಶ ಈಶ ಗೌರೀಶ ಈಶನಾಶ ಮುಕ್ತೀಶ ಮಲ್ಲೇಶ್ವರನೇ. ಈಶ ಜಗದೀಶ ಈಶ ಗಂಗಾಂಬಿಕೆಯ ಈಶ ತೋಷಭೂಷ ಶಂಭೋ ಈಶ ಮಹೇಶ ಈಶ ಗೌರೀಶ.
ಸೊ ಅದು ನಾನು ಅಲ್ಲಿ ಹೋಗಿ ಪರ್ಸನಲ್ ಆಗಿ ನೋಡಿದ್ದೆ. ನಾನು ಅವರ ನೇಯ್ಗೆ ಅವ್ರು ಇರೋ ಸ್ಥಳನೂ ನೋಡಿದೆ. ಬಹಳ ಕಡುಬಡತನದಲ್ಲಿದ್ದಾರೆ. ಮಧ್ಯವರ್ತಿಗಳು ಚೆನ್ನಾಗಿ ದುಡ್ಡು ಮಾಡ್ಕೊಳ್ತಾರೆ, ಅವ್ರಿಗೆ ಅಷ್ಟು ಒಳ್ಳೆ ಇದು ಸಿಗೋದಿಲ್ಲ. ಈಗೀಗ ಅವರು ಕೂಡ ಒಂದು ಸೊಸೈಟಿ ಥರ ಮಾಡ್ಕೊಂಡು ಏನೋ ಮಾಡ್ಕೊಂಡಿದ್ದಾರೆ, ಇಂಪ್ರೂವ್ ಆಗ್ತಾ ಇದ್ದಾರೆ ಅಂತ ಹೇಳ್ತಾರೆ. ಆದರೆ ಅಲ್ಲಿ ಈಗ ಕಾಶಿಲಿ ಶಬ್ದ ಮಾಲಿನ್ಯ ಕೂಡ ಅದೇ ಇದೆ. ಎಲ್ಲ ಥರ ಜನ ಬರ್ತಾರೆ, ಎಲ್ಲ ಥರ ವಿವಿಧ ಕೂಗು, ಕೇಗೆ, ಬೊಬ್ಬೆ. ಅಯ್ಯೋ, ಜಾಗ ಬಿಡಿಸ್ಕೊಂಡು ಒಳಗೆ ಹೋಗೋದು ಅಂದರೆ ಭಾಳ ಕಷ್ಟ ಆಗ್ತದೆ. ತುಂಬ ಜನ ಬರ್ತಾರಲ್ಲ, ಅದರಿಂದ ಶಬ್ದ ಮಾಡಿ ಓಡಾಡೋದಂದ್ರೆ ಶಬ್ದ ಇಲ್ಲದೆ ಓಡಾಡೋಕ್ಕೆ ಆಗಲ್ಲ ಅಲ್ಲ ಅಲ್ಲಿ ಜನಗಳಿಗೆ. ಅದು ನಾನು ಹೋಗಿದ್ದಾಗ ಶಿವರಾತ್ರಿ ದಿವಸ ಹೋದೆ, ರಾತ್ರಿ ಇಡೀ ಮೈಕಾಸುರನ ವಧೆ ಆಗೋಗ್ಬಿಡ್ತಲ್ಲಿ, ನಿದ್ದೆ ಯಾರಿಗೂ ಇರಲಿಲ್ಲ. ಇದೊಂದು ಕಾಶಿಯ ವಿಶೇಷತೆ ಅಂತಲೇ ಹೇಳ್ಬೋದು. ಬೀದಿ ವ್ಯಾಪಾರಗಳು, ಸಣ್ಣ ಪುಟ್ಟ ವ್ಯಾಪಾರಗಳು, ಸೈಕಲ್ ರಿಕ್ಷಾಗಳು ಎಲ್ಲ ಥರ ನೋಡ್ಬೋದು ನೀವು ಅಲ್ಲಿ. ಯಾವ ನಗರದಲ್ಲಿ ಸೈಕಲ್ ರಿಕ್ಷಾ ಅಥವಾ ರಿಕ್ಷಾ ಅಂತ ನಾವೇನು ಹೇಳ್ತೀವೋ ಆ ನಗರಗಳಲ್ಲಿ ಬಡತನ ತಾಂಡವಾಡ್ತಾ ಇರ್ತದೆ. ಅದು ಎಲ್ಲರೂ ಗಮನಿಸ್ಬೋದು. ಅದು ಈಗ ಕಲ್ಕಟ್ಟಾಕ್ಕೆ ಹೋಗಿ ನೀವು ಅಲ್ಲಿ ಸೈಕಲ್ ರಿಕ್ಷಾ ನೋಡ್ಬೋದು, ಆಂಧ್ರದಲ್ಲಿ ಯಾವ ನೋಡ್ಬೋದು, ಅದು ಈಗ ಮದ್ರಾಸ್ನಲ್ಲಿ ಕಾಣೋದಿಲ್ಲ ಅಂತ ಕಾಣ್ತದೆ. ಮತ್ತು ಸೈಕಲ್ ರಿಕ್ಷಾಗಳು ಎಲ್ಲಿರ್ತದೋ ಅಥವಾ ಕೈ ಬಲದಿಂದ ಕಾಲು ಬಲದಿಂದ ರಿಕ್ಷಾಗಳನ್ನು ಮನುಷ್ಯನ ಹೊತ್ಕೊಂಡು ಹೋಗ್ತಾರಲ್ಲ, ಅಲ್ಲೆಲ್ಲ ಬಡತನ ತಾಂಡವಾಗಿರ್ತದೆ. ಅದು ಎಲ್ಲರಿಗೂ ಗೊತ್ತಿರೋ ವಿಷಯ. ಕಾಶಿಯಲ್ಲಿ ಕೂಡ ಸೈಕಲ್ ರಿಕ್ಷಾಗಳು ಹೇರಳವಾಗಿದೆ. ಇದು ಎಲ್ಲ ಥರ ಹಿಂದೆ ನಾನು ವರ್ಣಿಸ್ಬಿಟ್ಟಿದ್ದೀನಿ. ಎಲ್ಲ ಜನ ಬಂದರು. ಎಷ್ಟು ಇಷ್ಟೊಂದು ಕಾಶಿಯಲ್ಲಿ ಇಷ್ಟು ಪ್ರಸಿದ್ಧಿ ಆದರೂ ಕೂಡ ಯಾಕೆ ಕಾಶಿನ ನಾವು ರಕ್ಷಣೆ ಮಾಡಿಕೊಳ್ಳಿಲ್ಲ ಅನ್ನೋದು ಒಂದು ಪ್ರಶ್ನೆಯಾಗಿ ನಿಂತಿದೆ. ಅದು ಬ್ರಿಟಿಷರು ಕಾಶಿನ ಆಕ್ರಮಿಸ್ಕೊಂಡ್ರು, ಅವ್ರೇನು ಮಾಡಿದ್ರು, ಕಾಶಿನ ಉದ್ಧಾರ ಮಾಡೋಕ್ಕೆ ಹೋಗಿ ಪ್ರಾಚೀನ ಗುಡಿಗಳನ್ನು ಅವರು ಹೊಡೆದ್ರು, ರಸ್ತೆ ಅಗಲ ಮಾಡೋಕ್ಕೆ ಹೋದರು, ಅಲ್ಲಿ ಪಾಠಶಾಲೆ ಕಟ್ಟಿದ್ರು, ಪಾರ್ಕ್ಸು ಕೆಲ ಮಾಡಿದ್ರು, ಅದೆಲ್ಲ ಮಾಡಿದ್ರು. ಅದು ಮಾಡೋವಾಗೆಲ್ಲ ನೋಡಲಿಲ್ಲ ಅವರು, ಯಾವುದಾದ್ರು ಹಳೇದಿದೆ ಅದನ್ನು ರಕ್ಷಣೆ ಮಾಡ್ಕೊಳ್ಳೋಣ, ಇದು ಮಾಡೋಣ ಅಂತ ಅದ್ರ ಮನಸ್ಸಿಗೆ ಅವರು ಬರಲಿಲ್ಲ. ಅವರು ಎಲ್ಲ ಥರ ಹೊಡೆದಾಕಿದ್ದಾರೆ. ಬಟ್ ಅವ್ರು ಅಲ್ಲಿ ಸಂಸ್ಕೃತದ ಮೇಲೆ ಒಂದು ಪ್ರೀತಿ ವಿಶ್ವಾಸದಿಂದ ಅಲ್ಲಿ ಚಾರ್ಲ್ಸ್ ವಿಲ್ಸನ್ಸ್ ಅಂತ ಹೇಳಿ ವಿಲ್ಕಿನ್ಸ್ ಅಂತ ಮಹಾಶಯ ಸಂಸ್ಕೃತ ಕಲಿತ ಪ್ರಥಮ ಇಂಗ್ಲೀಷ್ನ ಅಂತ ಹಾಕಿದ್ದಾನೆ. ಕ್ರಿಸ್ತಶಕ 1785ರಲ್ಲಿ ಭಗವದ್ಗೀತೆ ಇಂಗ್ಲೀಷಿನ ತರ್ಜುಮೆ ಮಾಡ್ದ. 2 ವರ್ಷಗಳ ಹಿಂದೆ ಹಿತೋಪದೇಶ ಮಾಡ್ದ. ಅವನ ಸಂಸ್ಕೃತ ವ್ಯಾಕರಣ 1805ರಲ್ಲಿ ಇದಾಯಿತು ಅಂತ. ಅವನು ಕಾಶಿಯಲ್ಲಿ ಅವನು ಬಂದಿದ್ದ ಅಥವಾ ಬಂದಿದ್ನು ಅಂತ ಹೇಳೋಕ್ಕಾಗಲ್ಲ. ಬಟ್ ಅವನು ಸಂಸ್ಕೃತಕ್ಕೆ ಅವನು ತುಂಬ ಕೊಡುಗೆ ಕೊಟ್ಟಿದ್ದಾನೆ. ಅದನ್ನು ಈ ಸಂದರ್ಭಕ್ಕಾಗಿ ನಾನು ಹೇಳ್ತಾ ಇದ್ದೇನೆ. ಸೊ ಆಯುರ್ವೇದ ಪಂಡಿತರು ಕಾಶಿಲಿದ್ದರು, ತುಂಬ ಜನ ಇದ್ದರು.
ಜೊನಾಥನ್ ಡಂಕನ್ ಅಂತ ಒಬ್ಬ ಬ್ರಿಟಿಷ್ ಪ್ರೆಸಿಡೆಂಟ್ ಇದ್ದ, ಅವನು 1790ರಲ್ಲಿ ಕಾಶಿಯಲ್ಲಿ ಸಂಸ್ಕೃತ ಕಾಲೇಜ್ ಓಪನ್ ಮಾಡಿದಂಥವನು. ಅದನ್ನ ಕ್ವೀನ್ಸ್ ಕಾಲೇಜ್ ಅಂತ ಕರೀತಾ ಇದ್ರು. ಈ kashi ಬ್ರಿಟಿಷ್ನವ್ರು ಯಾತಕ್ಕೆ ಉಪಯೋಗಿಸ್ಕೋತಿದ್ರು ಅಂತಂದ್ರೆ, ಹಿಂದೂ ಮಹಾರಾಜರನ್ನ ಸೋಲ್ಸಿದ ಮೇಲೆ ಅವ್ರನ್ನ ಪೆನ್ಷನ್ ಕೊಟ್ಬಿಟ್ಟು kashi ಕಳಿಸ್ಬಿಡ್ತಾ ಇದ್ರು. ನೀನು ಕಾಶಿಲಿರಪ್ಪ, ನಿನ್ನ ಮೋಕ್ಷ ಸಿಗ್ತದೆ ನಿಂಗೆ ಅಂತೇಳಿ kashi ಕಳಿಸ್ಬಿಡ್ತಿದ್ರು. ಅದೇ ರೀತಿನೇ ಬಾಜಿರಾವ್, ಕೊನೆ ಬಾಜಿರಾಯನ್ನು ಕೂಡ ಅವ್ನು ಸೆರೆ ಹಿಡಿದು ತೊಗೊಂಡೋಗಿ ಕಾಶಿಗೆ ಹಾಕ್ಬಿಟ್ರು. ಅವನಿಗೆಲ್ಲ ಥರ ಸವಲತ್ತು ಕೊಟ್ಬಿಟ್ರು, ಮನೆ ಕೊಟ್ಟರು, ಎಲ್ಲ ಕೊಟ್ಟರು, ಪೆನ್ಷನ್ ಕೊಟ್ಬಿಟ್ಟು ಅಲ್ಲಿ ಇಟ್ಬಿಟ್ರು ಅವನ್ನ. ಸೊ ಅದೇ ರೀತಿ ಕೊಡಗಿನ ಕೊನೆಯ ರಾಜನನ್ನು ಸೆರೆ ಹಿಡಿದ್ಬಿಟ್ಟು ತೊಗೊಂಡೋಗಿ ಕಾಶಿಲಿ ಇಟ್ಬಿಟ್ರು. ಅದು ಜಂಗಮವಾಡಿ ಮಠ ಅಂತ ಇವತ್ತಿಗೂ ಇದೆ, ಲಿಂಗಾಯತರ ಮಠ ಇದೆ. ನಾನು ಅಲ್ಲೇ ಉಳ್ಕೊಂಡಿದ್ದೆ, ಚೆನ್ನಾಗಿದೆ ಮಠ ಅದು, ಭಾಳ ಹಳೆಯ ಮಠ ಅದು. ಅಲ್ಲಿ ಇವತ್ತಿಗೂ ಅವನ ಸಮಾಧಿ ಇದೆ. ಆ ಸಮಾಧಿ ಮೇಲೆ ಒಂದು ಶಿವಾಲಯ ಕಟ್ಬಿಟ್ಟಿದ್ದಾರೆ ಇವಾಗ, ಮೊದಲು ಸಮಾಧಿ ಇದ್ದ ಸ್ಥಳನ. ಸೊ ಇದು ವೃತ್ತಾಂತ kashi ಯಾತೆಗೆ ಮಹಾರಾಜರು ಬ್ರಿಟಿಷ್ನವ್ರು ಯಾವ ಥರ ಉಪಯೋಗಿಸ್ಕೊಂಡ್ರು ಅನ್ನೋದಕ್ಕೆ. ಬಟ್ ಅವರು ಬ್ರಿಟಿಷ್ನವರು ಒಂದು ಒಳ್ಳೆ ಕಾರ್ಯ ಮಾಡಿದ್ದು ಅಂತಂದರೆ ಬ್ರಿಡ್ಜ್ ಕಟ್ಟಿದ್ದಾರೆ. ಅದು first class bridge, road cum rail bridge ಅಂತ ಕರೀತಾರೆ. ಅದೊಂದು ದೊಡ್ಡ ಬ್ರಿಡ್ಜ್, ಚೆನ್ನಾಗಿದೆ ಅದು. ಬಟ್ ಈ ಎಲ್ಲ ಹೇಳಿದ ಮೇಲೆ ಕೂಡ ನನಗೆ ಇದೊಂದು ಬಗ್ಗೆ ತಲೆ ನನ್ನ ಮನಸ್ಸಿನಲ್ಲಿ ಕಾಣೋದೇನಪ್ಪ ಅಂದರೆ, ಇಷ್ಟೊಂದು ಒಂದು ಒಳ್ಳೆ ನಗರ, ಇಷ್ಟೊಂದು ಧಾರ್ಮಿಕ ನಗರ, ಇಷ್ಟೊಂದು ಪವಿತ್ರ ನಗರ, ಈ ಹಿಂದೂಗಳು ಯಾತಕ್ಕೆ ಅದನ್ನು ರಕ್ಷಣೆ ಮಾಡೋಕ್ಕೆ ಟ್ರೈ ಮಾಡಲಿಲ್ಲ, ಯಾತಕ್ಕೆ ಮೊದಲಿಂದನೂ ಅದನ್ನು ಬಿಟ್ಕೊಂಡ್ಬಂದ್ಬಿಟ್ರು, ಯಾಕೆ ರಕ್ಷಣೆ ಮಾಡೋಕ್ಕೆ ಹೋಗಲಿಲ್ಲ ಅಂದರೆ ಇದಕ್ಕೆ ಕಾರಣ ಈ ಥರ ಇರ್ಬೋದಾ? ಭಾಳ ಜನ ಹೇಳಿದ್ದಾರೆ. ಇದನ್ನು ನಾನು ಅದನ್ನು ಹೇಳೋಕ್ಕೆ ದಾಖಲಿಸೋಕ್ಕೆ ಇಷ್ಟಪಡ್ತೀನಿ. ಏನು ಅಂದರೆ, ಹಿಂದೂಗಳ ಸಹಿಷ್ಣುತೆ, ಟಾಲರೆನ್ಸ್ ಅಂತ ಕರಿತೀವಲ್ಲ, ಸೈರಣೆ, ಶಾಂತ ಪ್ರವೃತ್ತಿ, ಅದು ಹೇಡಿತನದ ಪ್ರತೀಕವಾಗಿತ್ತು ಅಂತ ಒಂದು ಪ್ರಶ್ನೆ ಬರ್ತದೆ. ನಾವು ಮಾತತ್ರ ನಾವು ಟಾಲರೆನ್ಸ್ ಟಾಲರೆನ್ಸ್ ಅಂತ ಹೇಳ್ತೀವಲ್ಲ, ಅದು ಹೇಡಿತನದ ಪ್ರತೀಕವಾಗಿತ್ತಾ ಅಂತ ಒಂದು ಪ್ರಶ್ನೆ ಬರ್ತದೆ. ಅವರ ಅತಿ ಪವಿತ್ರ ಪುಣ್ಯಕ್ಷೇತ್ರ ಶತಮಾನಗಳಿಂದಲೂ ಪರಕೀಯರಿಂದ ಪದೇ ಪದೇ ನಾಶಗೊಂಡ್ರು. ಜನಸಾಮಾನ್ಯರಾಗಲಿ, ಸ್ವತಂತ್ರದ ಮಹಾರಾಜರಾಗಲಿ, ಗಣ್ಯಪುರುಷರಾಗಲಿ ಆ ಹೊಣೆಗೇಡಿ ನಾಶ ಕಾರ್ಯಕ್ಕೆ ವಿರೋಧ ವ್ಯಕ್ತಪಡಿಸಿಲ್ಲ. ಅದನ್ನು ನಾವು ಕಾಪಾಡ್ಕೋಬೇಕು ಅಂತ ಯಾವ ಮಹಾರಾಜ ಆಗಲಿ, ರಾಜ ಆಗಲಿ, ಸಾಮ್ರಾಟ ಆಗಲಿ ಯಾರೂ ಪ್ರಯತ್ನ ಮಾಡಲೇ ಇಲ್ಲ. ಅದು ಆ ಕಾರಣ ಮುಕ್ಕಾಲ್ಪಾಲು ದೇವ್ರ ಗುಡಿ ಹೋದ್ರೆ ಚಿಂತೆ, ಇನ್ನೊಂದು ದೇವ್ರ ಗುಡಿ ಕಟ್ಟೋಣ, ಅಥವಾ ದೇವ್ರು ಎಲ್ಲ ಕಡೆ ಇದನ್ನೆಲ್ಲ ಹೋಗ್ಲಿ ಬಿಡು ಅಂತ ಇದು ಮಾಡೋದು, ಒಂಥರ ಸೈರಣೆ, ಆ ಒಂದು ಟಾಲರೆನ್ಸ್ ಅಂತ ಹೇಳ್ತಾರಲ್ಲ, ಅದು ಹೇಡಿತನಕ್ಕೆ ಪ್ರತೀಕವಾಗಿದೆಯಾ ಅಂತ ಇವತ್ತಿಗೂ ಆ ಪ್ರಶ್ನೆ ಕಾಡ್ತದೆ.
ಈಶ ಮಹೇಶ ಈಶ ಗೌರೀಶ ಈಶ ಗಣಾಶರಹಿತ ಈಶ ಸಲಹು ಭೂತೇಶ ಈಶ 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 ಮಹೇಶ ಈಶ ಗೌರೀಶ ಈಶನಾಶ ಮುಕ್ತೀಶ ಮಲ್ಲೇಶ್ವರ ರೇ.
ಸೊ ಅದನ್ನು ಎಲ್ಲರಿಗೂ ಗೊತ್ತಿರ್ಬೋದು. ಅಬ್ಬೆ ದುಬೈಸ್ ಒಬ್ಬ ಫ್ರೆಂಚ್ ಒಬ್ಬ ಪಾದ್ರಿ ಇದ್ದ, ಅವನು ಶ್ರೀರಂಗಪಟ್ಟಣದಲ್ಲಿದ್ದ, ಸೌತ್ ಇಂಡಿಯಾ ಎಲ್ಲ ಟೂರ್ ಮಾಡ್ದ. ಅವನು ಪ್ರಸಿದ್ಧ ಒಂದು ಬುಕ್ಕು ಬರೆದಿದ್ದಾನೆ. ಆ ಬುಕ್ಕಲ್ಲಿ ಅವನು ಈ ಥರ ಹೇಳಿದ್ದಾನೆ, I should say that no other nation in the world could boast of as many idiots and imbeciles ಅಂತ ಹೇಳಿದಾನೆ ಅವನು. There are of course very many sensible, capable persons amongst the Hindus who possess marked abilities and talents and who by education have developed the gifts with which nature has endowed them. But during the 300 years or so that Europeans have been established in the country, no Hindu, as far as I know, has ever been found to possess really transcendent genius ಅಂತ ಹೇಳ್ಬಿಟ್ಟಿದ್ದಾನೆ ಅವನು. ಅವನು ಎಷ್ಟು ಬೇಸರಾಗಿ ಹೇಳಿದ್ದಾನೆ ಅಂತಂದರೆ, ಅವನು ಯಾತಕ್ಕೆ ಈ ಥರ ಅಂದರೆ ನಿಂಬೆಸೈಲ್ ಅಂತ ಹೇಳ್ಬಿಟ್ಟು ಇಡಿಯಟ್ ಅಂತ ಕರೆದ್ಬಿಟ್ಟಿದ್ದಾನೆ, ನಪುಂಸಕರು ಅಂತ ಕರೆದ್ಬಿಟ್ಟಿದ್ದಾನೆ ಅವನು ಹಿಂದೂಗಳಿಗೆ. ಅದು ಒಂದು ರೀತಿಲಿ ಸತ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಅಷ್ಟು ನಾವು ಪೂಜ್ಯ ಭಾವನೆಯಿಂದ ನೋಡ್ತೀವಿ, ಪುಣ್ಯ ಭಾವನೆಯಿಂದ ನೋಡ್ತೀವಿ, ಪವಿತ್ರ ಅಂತ ನೋಡ್ತೀವಿ. kashi ನಾವು ಉಳ್ಸೋಕ್ಕಾಗಲಿಲ್ಲ. ಅವ್ರು ದರೋಡೆಗಾರರು ಬಂದರೆ ಬಿಡ್ತು, ಹೆಬ್ಬಾಗಲೇ ತೆಗೆದ್ಬಿಟ್ಟು ನೋಡ್ಕೊಂಡು ಕ್ಲೀನಾಗಿ ಹೊಟ್ಟೋಗ್ಬಿಟ್ಟ. ಎಲ್ಲರೂ ಬಂದು kashi ನ ಲೂಟಿ ಮಾಡಿಬಿಟ್ರು. ಅದಕ್ಕೆ ಯಾಕೆ ನಾವು ತಡೆ ಮಾಡಲಿಲ್ಲ ಅಂತ. So their want of courage almost amounts to absolute cowardice ಅಂತ ಹೇಳಿದ ಅವನು. Their want of courage almost amounts to absolute cowardice ಅಂತ ಕೊಡಿದ್ರು. ಸೊ ನಮ್ಮ ಪುರಾಣಗಳು ಏನು ಹೇಳ್ತವೆ ಇದ್ರ ಬಗ್ಗೆ? ಪುರಾಣಗಳು ಕೂಡ ಹೇಳಿದೆ, ನಮ್ಮ ಶರೀರದ ದೌರ್ಬಲ್ಯದ ಬಗ್ಗೆ ಆಡ್ಕೊಂಡಿವೆ ಅಂದ್ರೆ ಆಶ್ಚರ್ಯ ಆಗ್ತದೆ. ಲಿಂಗ ಪುರಾಣದ ಈ ಸ್ತೋತ್ರ ನೋಡಿ, ಅವನು ಏನ್ ಹೇಳ್ತಾನೆ ಅಂದ್ರೆ, ವರ್ಷೇತು ಭಾರತೇ, ಇದನ್ನ ಸಂಸ್ಕೃತದಲ್ಲಿದೆ, ಇದು ಕನ್ನಡ ಅರ್ಥ ಆಯ್ತು ಹೇಳ್ತೀನಿ. ಭಾರತ ವರ್ಷದಲ್ಲಿರುವ ಮನುಷ್ಯರು ಪುಣ್ಯವಂತರಂತೆ, ಅವರವರ ಕರ್ಮ ಫಲಾನುಸಾರವಾಗಿ ಆಯಸ್ಸನ್ನು ಪಡೆದವರಾಗಿರ್ತಾರೆ. ಸಾಮಾನ್ಯವಾಗಿ 100 ವರ್ಷ ಆಯಸ್ಸು ಎಲ್ಲರಿಗೂ ಇರುವುದು. ಜನರು ಬಗೆಬಗೆಯ ಬಣ್ಣದ ಚಿಕ್ಕ ಶರೀರ ಉಳ್ಳವರಾಗಿರುವರು, ಅನೇಕ ದೇವತೆಗಳನ್ನು ಪೂಜಿಸುತ್ತಿರುವರು, ತಾವು ಮಾಡಿದ ಕರ್ಮಗಳ ಫಲವನ್ನು ಅನುಭವಿಸುವರು, ತಿಳುವಳಿಕೆ ಉಳ್ಳವರಾಗಿ ಅನೇಕ ಪ್ರಯೋಜನಗಳನ್ನು ಪಡೆದವರು. ಆದರೆ ಅಲ್ಲಿ ಒಂದು ಕೊಕ್ಕೆ ಇಟ್ಬಿಟ್ಟು, ಆದರೆ ಶರೀರ ಬಲವು ಕಡಿಮೆಯಾಗಿ ಅಲ್ಪ ಸುಖಾನುಭವ ಉಳ್ಳವರಾಗಿರುತ್ತಾರೆ. ಶಾರೀರಿಕವಾಗಿ ಅವರು ದೈಹಿಕವಾಗಿ ಭಾರತೀಯರು ಎಷ್ಟೇ ಬುದ್ಧಿವಂತರು ಏನೇ ಆದರೂ ಅವರು they are of short stature ಅಂತ, ಅಂದರೆ ಕುಳ್ಳಿಗೆ ತೆಳ್ಳಿಗೆ ಒಂಥರ ದೈಹಿಕವಾಗಿ ನಿರ್ಬಲರಾಗಿದ್ದಾರೆ ಅಂತ ಪುರಾಣದಲ್ಲೇ ಬಂದ್ಬಿಟ್ಟಿದೆ ಅದು. ಸೊ ಇದು ಇನ್ನೇನು ಪುರಾಣ ನಂಬಾರ್ದು ಅಂತ ಹೇಳ್ತೀವಲ್ಲ, ಪುರಾಣ ನಂಬ್ತೀವಿ, ಪುರಾಣ ಈ ವಿಷಯದಲ್ಲಿ ನಂಬಲೇಬೇಕಾಗ್ತದೆ. ಇವಾಗಲೂ ನಾವು ನೋಡ್ತೀವಲ್ಲ, ಆತ ದೈಹಿಕವಾಗಿ ಪಂಜಾಬಿಗಳು ಒಂದಷ್ಟು ನಾರ್ತ್ ಇಂಡಿಯಾದಲ್ಲಿ ಒಂದು ಬಿಟ್ಬಿಟ್ರೆ ಬಾಕಿ ಎಲ್ಲೋದ್ರು ನಿಮಗೆ ಆವ್ರೇಜ್ ಹೈಟೇ ಒಂದು 5'4" 5'3" ಅಂತ ಬರ್ತದೆ. ಎತ್ತರವಾಗಿ ಅಜಾನುಭಾವಾಗಿರೋರು ಭಾಳ ಕಡಿಮೆನೆ. ಸೊ ಇದು ಒಂದು ರೀತಿಯಲ್ಲಿ ನಮಗೆ ಚಿಂತನೆ ಮಾಡುವಂಥದ್ದು ವಿಷಯ ಇದು. ಸಹಿಷ್ಣುತೆ ಯಾಕೆ ಇಷ್ಟೊಂದು ಸಹಿಷ್ಣುತೆ ನಮ್ಮಲ್ಲಿ ಬಂತು? ಟಾಲರೆನ್ಸ್ ಅಂದ್ರೆ ಒಂದು ವೀಕ್ನೆಸ್ ಆಗ್ಬಿಡ್ತಲ್ಲ, ಯಾಕೆ ಇದು, ಏನು ಕಾರಣ ಯಾಕೆ ಅಂದರೆ ವಾಲ್ಟೈನ್ ಏನು ಹೇಳ್ತಾನೆ ಅದಕ್ಕೆ ಭಾಳ ಚೆನ್ನಾಗಿ ಹೇಳ್ತಾನೆ ವಾಲ್ಟೈರು. What is tolerance ಅಂತ ಕೇಳ್ತಾನೆ ಅವನು. It is the consequence of humanity ಅಂತಾನೆ. We are all formed of frailty and error, let us pardon reciprocally each other's folly and that is the first law of nature ಅಂತ ನಾವು ಭಾಳ ಚೆನ್ನಾಗಿ ಹೇಳಿದ್ದಾನೆ. ಏನು ಅಂತಂದರೆ ಟಾಲರೆನ್ಸ್ ಅಂತಂದರೆ it's a consequence of humanity, ಮನುಷ್ಯತ್ವ. ಅದು ಮನುಷ್ಯನಲ್ಲಿ ಇರಬೇಕಾದ್ದು ಕ್ಷಮಿಸೋ ಗುಣ. ಒಂದು ನಾವು ದೈಹಿಕವಾಗಿರಲಿ, ಯಾತ್ರೆ ಇರಲಿ, ಏನೇ ಇರಲಿ, ನಾವು ಕ್ಷಮಿಸ್ಬೇಕಪ್ಪ, ಅಯ್ಯೋ ಟಾಲರೇಟ್ ಮಾಡೋಣ, ನಾವು ಹೊಡೆದಾಟ ಬಡ್ದಾಟ ಗಲಾಟೆ ಮಾಡೋಣ, ಒತ್ತಂದ ಬಲವಂತ ಅದೆಲ್ಲ ಮಾಡೋದು ಬೇಡ. ಅದು let us pardon reciprocally each other's fallacy, ಇನ್ನೊಬ್ಬರ ತಪ್ಪನ್ನು ನಾವು ಒಪ್ಕೊಳ್ಳೋಣ. ಸೊ ಅದು ಟಾಲರೆಂಟ್ ಅಂತ ಹೇಳೋದು. ಬಟ್ ಇದು ಎಲ್ಲಿ ತನಕ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಅದು ಡಿಬೇಟಬಲ್ ಅಂತ ಹೇಳ್ಬೋದು ನಾವು.